ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಗೌರಿ ಮತ್ತೆ ಅಪ್ಪು ಮದುವೆ ನಡೆದೇ ಹೋಯ್ತಾ? ತಾಳಿ ಹಿಡಿದು ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅಂತ ಹೇಳ್ತಿರೋ ಶರಣ ನಮ್ಮ ಇಬ್ರಿಗೂ ಕೂಡ ಮದುವೆ ಅನ್ನೋ ಮಾಡಿಸೇ ಬಿಟ್ರ ಏನಾಗ್ತದೆ? ಜೊತೆಗೆ ಇಲ್ಲಿ ಶರಣನ ಪ್ರಾಣಕ್ಕೆ ಸಂಚುಕಾರ ಬಿದ್ದು ಹೋಯ್ತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರಣನ ಫ್ರೆಂಡ್ನ ಸಾಕ್ಷಿಯಾಗಿ ಕರ್ಕೊಂಡು ಬರ್ತಾರೆ. ಆದ್ರೆ ಇಲ್ಲಿ ಅವ್ನಿಗೆಲ್ಲ ಸತ್ಯ ಹೇಳಿದ್ರು ಕೂಡ ಇಲ್ಲಿ ಶರಣ ನಮ್ಮ ಕುಡ್ದಿರೋನ ಸಾಕ್ಷಿಯಾಗಿ ತಗೊಳಕ್ ಆಗೋದಿಲ್ಲ. ಕುಡ್ದ ಮತ್ತಲ್ಲಿ ಅವ್ನು ಏನ್ ಬೇಕಿದ್ರು ಹೇಳ್ಬಹುದು, ನಿಮ್ಗೆ ಏನ್ ಬೇಕು ಅದನ್ನ ನೀವು ಹೇಳಿಸ್ತಿರ್ಬೋದು, ಅದನ್ನೆಲ್ಲ ಸಾಕ್ಷಿಯಾಗಿ ತಗೊಳಕ್ ಆಗಲ್ಲ ಅಂತಿದ್ದಾರೆ. ಜೊತೆಗೆ ಯಾಕೆ ಸಾಕ್ಷಿಯಾಗಿ ಕೊಟ್ಟ ಮಾತ್ರಕ್ಕೆ ಇವಾಗ ಯಾಕೆ ಒಪ್ಕೋತಿಲ್ಲ, ಯಾಕೆ ಅಕ್ಸೆಪ್ಟ್ ಮಾಡೋಕ್ ಆಗ್ತಿಲ್ವಾ ಅಂದ್ರೆ ಎರಡು ದಿನ ಅಪ್ಪು ಜೊತೆ ಹೋಗಿರೋ ಗೌರಿನ ಹೇಗ್ ಒಪ್ಕೊಳಕ್ ಆಗತ್ತೆ? ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳಕ್ ಆಗೋದಿಲ್ಲ. ಇರೋದು ಒಂದೇ ಹಾದಿ, ಒಂದು ಇಲ್ಲಿ ಗೌರಿ ಅಪ್ಪು ಮದ್ವೆ ಆಗ್ಬೇಕು ಅಂತ ತಾಳಿ ಹಿಡ್ದು ನಿಂತ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗ್ತದ. ಈ ಕಡೆ ತಂದೆ ಮಾತ್ರ ಇಲ್ಲಿ ನಾನು ಇಲ್ಲಿಗೆ ಬಂದಿರೋದು ಅಧಿಕಾರದಿಂದ ಪಂಚಾಯತಿ ಕಟ್ಟಲ್ಲಿ ನ್ಯಾಯ ತೀರ್ಮಾನ ಮಾಡೋದಕ್ಕಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೆಗ್ಡೆ ಫ್ಯಾಮಿಲಿ ಬಗ್ಗೆ ಮರ್ಯಾದೆ ಬಗ್ಗೆ ಮಾತಾಡ್ತಿದ್ದಾರೆ. ಈ ಕಡೆ ಶರಣ ನಮ್ಮ ಜೊತೆಗೆ ಹೆಗ್ಡೆ ಫ್ಯಾಮಿಲಿ ಮರ್ಯಾದೆ ತೆಗೆದ್ಲು ನಿನ್ ಮಗಳು ಅಂತಿದ್ರೆ ನಿಮ್ಗೆ ಹೆಗ್ಡೆ ಮರ್ಯಾದೆ ಫ್ಯಾಮಿಲಿ ಬಗ್ಗೆ ಮಾತನಾಡೋ ಯೋಗ್ಯತೆ ಇಲ್ಲ, ನನ್ನ ಮಗಳು ಏನು ಅನ್ನೋದು ಗೊತ್ತದೆ, ಒಬ್ಬ ತಂದೆಯಾಗಿ ನನ್ನ ಮಗಳಿಗೆ ಸಹಕಾರ ನೀಡೋದಕ್ಕೆ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ತಿದ್ರೆ, ಹೌದೌದು ಇಬ್ರು ಅಮ್ಮ ಅಪ್ಪ ಅಮ್ಮ ಇಬ್ರು ಕೂಡ ಮಂಗಳಮ್ಮ ಹಾಗೆ ನೀನು ನಿನ್ನ ಮಕ್ಕಳನ್ನ ವಹಿಸ್ಕೊಂಡು ಮಾತಾಡ್ತಿದ್ರ ಅಷ್ಟೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವೇ ಪ್ಲಾನ್ ಮಾಡಿ ನಿಮ್ಮ ಮಕ್ಕಳನ್ನ ಕಳ್ಸಿರೋದು, ನೀನ್ ಧೈರ್ಯ ಕೊಡದೆ ಅವಳು ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದು. ನೋಡಿ, ಎರಡೇ ಒಂದು ಚಾನ್ಸ್ ಇರೋದು, ಒಂದು ನಿಮ್ಮ ಅಪ್ಪ ಕೆಳಗಡೆ ಇಡಬೇಕು ಕುರ್ಚಿಯಿಂದ, ಅಥವಾ ನೀನು ಅಪ್ಪು ಕೈಲಿ ತಾಳಿ ಕಟ್ಟಿಸ್ಕೋಬೇಕು. ಎರಡು ದಿನ ಅವನ ಜೊತೆ ಇದ್ದು ಬಂದಿದ್ಯಾ ಅಂತ ಹೇಳ್ತಿದ್ರೆ ಇಲ್ಲಿ ಕೆಂಡಾಮಂಡಲ ಆಗಿ ಸಿಡಿದು ಹೇಳ್ತಿದ್ದಾಳೆ ಗೌರಿ. ಅಷ್ಟೊತ್ತಿಂದ ನಾನು ಸುಮ್ಮನಿದ್ದೀನಿ ಅಂದ್ ಮಾತ್ರಕ್ಕೆ ಇದ್ ರೀತಿ ಮಾತಾಡ್ಬೇಡಿ ಅಂತ ಹೇಳ್ತಿದ್ರೆ, ಇವತ್ತು ಇಲ್ಲಿ ಪಂಚಾಯತಿ ಕಟ್ಟೆಗೆ ಕರೆದಿರೋದು ನನ್ನ ಮಗಳೇ ಹೊರತು ನಾನಲ್ಲ ಅಂತ ಹೇಳ್ತಿದ್ದಾರೆ ತಂದೆ ಹೆಗ್ಡೆ ಅವರು. ನಂತರ ಇಲ್ಲಿ ನಮ್ಮ ಅಪ್ಪನ ಬಗ್ಗೆ ಇನ್ ಒಂದ್ ಮಾತಾಡಿದ್ರು ಕೂಡ ನಾನು ಸುಮ್ಮನೆ ಇರೋದಿಲ್ಲ, ನೀವು ಆಡಿದ್ದನ್ನೆಲ್ಲ ಕೇಳ್ಕೊಂಡು ಸುಮ್ಮನಿದ್ದೀನಿ ಅಂದ್ ಮಾತ್ರಕ್ಕೆ ನಾನು ತಪ್ಪು ಮಾಡಿದ್ದೀನಿ ಅಂತಲ್ಲ. ಆ ಮದ್ವೆ ಅನ್ನೋದು ಇಬ್ರು ಕೂಡ ಹುಡ್ಗ ಹುಡ್ಗಿ ಒಪ್ಕೋಬೇಕು, ಎರಡು ಫ್ಯಾಮಿಲಿ ಕೂಡ ಒಪ್ಕೊಂಡು ಒಂದು ಸರಿಯಾದ ಮುಹೂರ್ತದಲ್ಲಿ ಮದ್ವೆ ಆಗ್ಬೇಕು. ಆ ಶುಭ ಮುಹೂರ್ತನೇ ಆ ಹುಡ್ಗಿ ಜೀವನಕ್ಕೆ ಒಂದು ಅರ್ಥನ ಕೊಡೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಸವಿ ಅಂತೂ ಹುಚ್ಚಿ ತರ ಆಡ್ತಿದ್ದಾಳೆ. ಹಾಗಿದ್ರೆ ನೀವೆಲ್ಲ ನಾಟಕ ಮಾಡಿದ್ರ ಗೌರಿ ಅಕ್ಕ ಮಾತು ಕೊಟ್ಟಿರ್ಲಿಲ್ವಾ ಅಂತೆಲ್ಲ ಹೇಳ್ತಿದ್ದಾರೆ. ಅವಳಿಗೆ ಸತ್ಯ ಅರ್ಥ ಆಗಿದೆ. ಈ ಕಡೆ ನನ್ನ ಮತ್ತೆ ಮಾಣಿಕ್ಯ ಮಧ್ಯ ನಡೆಯಲ್ವೇನು ಅಂತ ಹೇಳಿ ಹುಚ್ಚಿ ತರ ಆಡಿ ನಾನು ಸತ್ತು ಹೋಗ್ಬಿಡ್ತೀನಿ ಸತ್ತು ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾಳೆ. ನಂತರ ನೀವೆಲ್ಲ ಮೋಸ ಮಾಡಿದ್ರಿ ಅಂತ ಹೇಳ್ತಿದ್ರೆ ಈ ಕಡೆ ಅಜ್ಜಿ ಬಂದು ದಯವಿಟ್ಟು ಸುಮ್ನಿರಮ್ಮ, ನನ್ಗೂ ಕೂಡ ಕಾಳಜಿ ಇದೆ, ನಿನ್ ಮದ್ವೆ ಆಗತ್ತೆ, ಈ ರೀತಿ ಹಠ ಮಾಡ್ಬೇಡ ಅಂದ್ರೆ ಇಲ್ಲ ನಾನು ಸತ್ತೋಗ್ತೀನಿ ಅಂದಾಗ ಕಪಾಳಕ್ ಬಾರಿಸ್ಬಿಡ್ತಾರೆ ಅಜ್ಜಿ. ನೋಡು, ನನ್ಗೆ ನಿನ್ ಬಗ್ಗೆ ಕಾಳಜಿ ಇಲ್ಲ ಅಂತಲ್ಲ, ನಿನ್ ಬಗ್ಗೆ ಕಾಳಜಿ ಇದೆ, ಆದ್ರೆ ಅದಕ್ಕೂ ಮೀರಿದ ಸಮಸ್ಯೆಗಳು ತುಂಬಾನೇ ಇದೆ. ಆ ಸಮಸ್ಯೆಗಳೆಲ್ಲ ಮೊದ್ಲು ಬಗೆಹರಿಬೇಕು, ಆ ನಂತರ ನಿನ್ನ ಮದ್ವೆನ ನಾನ್ ಮಾಡಿಸ್ತೀನಿ. ಅದಕ್ಕೂ ಮೀರಿ ನಾನ್ ಸಾಯ್ತೀನಿ, ಕೈ ಕುಯ್ಕೋತೀನಿ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ ತಗೋ ಅಂತ ಹೇಳಿ ಚಾಕುನ ಕೊಟ್ಟೆ ಬಿಡ್ತಾರೆ. ಏನಮ್ಮ ನೀನು ನನ್ ಮಗಳಿಗೆ ಸಮಾಧಾನ ಮಾಡೋದ್ ಬಿಟ್ಟು ಇಂಥ ಕೆಲಸ ಮಾಡ್ತಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ನಂತರ ಎಲ್ಲದಕ್ಕೂ ಕೂಡ ಗೌರಿನ ಆಪಾದನೆ ಮಾಡೋದನ್ನ ಬಿಟ್ಬಿಡಿ, ಇವತ್ತು ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂದ್ರೆ ನಿಮ್ಮ ಮಾತುಗಳನ್ನ ಕೇಳೋಕಾಗ್ದೆ ಅಂತ ಅಪ್ಪ ತಿರುಗಿಸಿ ರಮಾಗೆ ಮಾತಾಡ್ತಿದ್ರೆ, ಏನಪ್ಪ ನೀವು ಈಗಲೂ ಕೂಡ ನೀವು ಅವಳ ಪರನೇ ಮಾತಾಡ್ತಿದ್ರಲ್ಲ ಅಂದಾಗ, ಹೌದು ನೀವಿಲ್ಲಿದ್ದು ಆಗಿದ್ದೆಲ್ಲ ಸಾಕು, ಇವತ್ತು ಏನಾಗಿದೆಯೋ ಅದಕ್ಕೆಲ್ಲ ಕಾರಣ ನೀವೇನೆ. ಮಾಣಿಕ್ಯ ಇವತ್ತು ನಾಳೆನೂ ಮದ್ವೆ ಆಗ್ತಿದ್ದ, ಮುಂದಿನ ವರ್ಷ ಮದ್ವೆ ಆಗ್ತಿದ್ದ, ನಿನ್ ಮಗ್ಳಿಗೇನು ತುಂಬಾ ಏಜ್ ಆಗಿರ್ಲಿಲ್ಲ. ಆದ್ರೆ ನಿಮ್ಮ ಸುಳ್ಳಿನ ಆಸೆಯಿಂದ ಹುಡುಗಿ ಇವತ್ತು ಈ ರೀತಿ ಆಡ್ತಿರೋದೇ ಹೊರತು ಗೌರಿ ಕೊಟ್ಟ ಪ್ರೋ ಫೇಕ್ ಪ್ರಾಮಿಸ್ ಇಂದ ಅಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ರಮಾ ತಂದೆ ಕೂಡ. ಜೊತೆಗೆ ಇಲ್ಲಿ ರಮಾ ತಂದೆ, ಈಗ ನೀವು ಇಷ್ಟೆಲ್ಲ ಮಾಡ್ತಿರೋದ್ರಿಂದ ಮಾಣಿಕ್ಯ ಮದ್ವೆ ಮದ್ವೆ ಅನ್ನೋ ವಿಷಯಕ್ಕೆ ರೋಸ್ ಹೋಗಿ ಮದ್ವೆನೇ ಆಗಲ್ಲ ಅಂದ್ರೆ ಏನ್ ಮಾಡ್ತೀರಾ ಅಂತಿದ್ದಾಗ ಈ ಕಡೆ ರಮಾ ಅವರು ಕಾಲು ಹಿಡ್ಕೊಂಡೇ ಬಿಡ್ತಾರೆ. ಅಪ್ಪ ನಮಗೂ ಕೂಡ ಕಾಳಜಿ ಇದೆ, ಅದಕ್ಕೆ ಮೀರಿದ ಪ್ರೀತಿ ನನ್ನ ಮಗಳ ಮೇಲಿದೆ, ಏನ್ ಮಾಡ್ಲಿ ಅಪ್ಪ, ನಮಗೂ ಕೂಡ ಅರ್ಥ ಆಗತ್ತೆ. ಆದ್ರೆ ಗೌರಿ ಮದ್ವೆ ಅಂತಾನೆ ಹೋದ್ರೆ ಏನು ಮಾಡಕ್ ಆಗಲ್ಲ ಅಂತಿದ್ದಾಗೆ ಈ ಕಡೆ ಅವ್ರ ಗಂಡ ಮನೆ ಬಿಟ್ಟು ಹೋಗೋಣ ಬಾ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಿದ್ರೆ, ಏನ್ರಿ ಹೇಳ್ತಿದ್ರ, ಅವಳೇನಾದ್ರೂ ಮನೆಗ್ ಬಂದ್ರೆ ಅನಿಷ್ಟ, ಅವಳು ಯಾವ ಮದ್ವೆ ಕೆಲ್ಸ ಕೂಡ ನಡೆಯಲ್ಲ, ನಾನಂತೂ ಬರಲ್ಲ, ನನ್ನ ಮಗಳು ಮದ್ವೆ ಆಗ್ಲೇಬೇಕು ಅಂತಂದ್ರೆ ಏನ್ ಮಾತಾಡ್ತಿದ್ಯಾ ನೀನು, ಸುಮ್ನೆ ಇಷ್ಟೆಲ್ಲ ಮಾಡೋ ಬದಲು ಮನೆ ಬಿಟ್ಟು ಹೊರಟ್ಬಿಡಿ, ಯಾವ್ದೇ ಕಾರಣಕ್ಕೂ ಈ ಮನೇಲಿ ಇರೋಕೆ ನಿಮ್ಗೆ ಅವಕಾಶ ಇಲ್ಲ, ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು, ಇಷ್ಟೆಲ್ಲ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ದೆ ನಿಮ್ದೇ ಹಠ ಸಾಧಿಸ್ತೀನಿ ಅಂದ್ರೆ ನಾವ್ ಏನೂ ಕೂಡ ಮಾಡಕ್ಕಾಗಲ್ಲ. ಇವತ್ತು ಮಾಣಿಕ್ಯ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ದಾನೆ, ಇಷ್ಟೆಲ್ಲ ಕಾರಣ ಆಗಿ ನೀವು ಈ ರೀತಿ ರೋಸ್ ಮಾಡ್ತಿದ್ರೆ ಖಂಡಿತ ಅವನು ಮದ್ವೆ ಆಗಲ್ಲ ಅಂತಾನೆ ಹೇಳ್ತಾನೆ ಅಂತ ತಾತ ಹೇಳೇ ಬಿಡ್ತಾರೆ. ನಂತರ ಈ ಕಡೆ ಮಂಗಳಮ್ಮ ಅವರಂತೂ ಶಾಕ್ ಆಗಿದ್ದಾರೆ, ಈ ಕಡೆ ಅಪ್ಪ ಹೆಗ್ಗಡೆ ಅವರು ಕೂಡ ಶಾಕ್ ಆಗಿದ್ದಾರೆ. ಆದ್ರೆ ಇಲ್ಲಿ ಇವರಬ್ಬಿಬ್ರು ಮದ್ವೆ ಆಗ್ಲೇಬೇಕು, ಯಾಕೆ ಮದ್ವೆ ಆಗಲ್ಲ, ನಿಮ್ಮಿಬ್ರು ಮದ್ವೆ ಆಗ್ಬೇಕು ಅಂತ ಹೇಳ್ತಿದ್ರೆ ಇಲ್ಲಿ ಅಪ್ಪುನೂ ಒಪ್ತಾ ಇಲ್ಲ, ಗೌರಿನೂ ಒಪ್ತಾ ಇಲ್ಲ. ಜೊತೆಗೆ ಇಲ್ಲಿ ಸಾಕ್ಷಿನ ಮುಂದೆ ಇಟ್ಟಿಲ್ವಾ, ಅವ್ರ ಮಾತನ್ನ ನಂಬಿ ಅಂತ ಹೇಳ್ತಿದ್ರೆ ಯಾವ ಸಾಕ್ಷಿ ಕೊಡ್ಕೊನೆಲ್ಲ ಸಾಕ್ಷಿ ತಗೊಳಕ್ ಆಗತ್ತಾ ಅಂತ ಹೇಳ್ತಿದ್ದಾರೆ ಶರಣನ್ ತಾಯಿ. ಹೌದಾ, ಹಾಗಿದ್ರೆ ಸರಿಯಾದ ಸಾಕ್ಷಿ ನನ್ನ ಹತ್ರ ಇದೆ ಅಂತ ಹೇಳಿ ಆ ಶರಣನ್ ಫ್ರೆಂಡ್ಗೆ ಬಿಂದಿಗೆ ಗಟ್ಲೆ ನೀರು ಊದಿ ಅವರ ಮತ್ತನ್ನೆಲ್ಲ ಹೇಳ್ಸಿ ನಿನ್ನ ಹತ್ರ ಸತ್ಯ ಕಕ್ಸೋದು ಹೇಗೆ ಅಂತ ಗೊತ್ತು, ಅಲ್ಲಿ ಅವತ್ತು ಏನ್ ನಡೀತು ಹೇಳು ಅಂತ ಹೇಳ್ತಿದ್ರೆ ಶರಣ ನಮ್ಮ ಬೇಡ ಅಂತ ಸನ್ನೆ ಮಾಡ್ತಾರೆ. ನನ್ಗೇನು ಗೊತ್ತಿಲ್ಲ ಅಂತಿದ್ರೆ ಹೌದಾ ಅಂತ ಹೇಳಿ ಕೊಳ್ಳಿನ ಕುತ್ತಿಗೆಗೆ ಹಿಡಿದು ಹೆದರ್ಸೇ ಬಿಡ್ತಾರೆ. ನೀವ್ ಈ ರೀತಿ ಹೆದರ್ಸ್ತಿದ್ರೆ ಅವನು ಹೆದರ್ಕೊಂಡು ನಿಮ್ ಪರನೇ ಹೇಳ್ಬೋದು, ಅವನನ್ನೆಲ್ಲ ಸಾಕ್ಷಿ ತಗೊಳಕ್ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಹೌದಾ, ಜೊತೆಗೆ ನೀರನ್ನೆಲ್ಲ ಸುರಿತಿದ್ರಲ್ಲ, ನೀರಿಲ್ಲ ಅಂತ ಸಿಟಿಲಿ ಹಾಹಾಕಾರ ಆಗ್ತಿದ್ರೆ ಈ ರೀತಿ ಯಾಕೆ ನಡ್ಕೋತಿದ್ರ ಅಂತ ಹೇಳ್ತಿದ್ದಾರೆ ಶರಣ ನಮ್ಮ. ಆಗ ಹೆಗ್ಡೆ ಅವರು ಏನದ್ಕೆ ಮಾತನ್ನೇ ಡೈವರ್ಟ್ ಮಾಡ್ತಿದ್ರ, ಯಾಕೆ ಸತ್ಯ ಸಿಕ್ಕಾಕೊಳ್ಳುತ್ತೆ, ಸತ್ಯ ಯಾರು ಮಾಡಿರೋದು ಅಂತ ಗೊತ್ತಾಗತ್ತೆ, ಇಷ್ಟನ್ನೆಲ್ಲ ಮಾಡಿರೋದು ಅಂತಾನ. ನನ್ ಮಗಳು ಸತ್ಯ ಹೇಳ್ತಿದ್ದಾಳಲ್ವಾ ಇಷ್ಟೆಲ್ಲ ಆಗಿದ್ದು ಶರಣನಿಂದ ಅಂತ ಅಂತ ಹೇಳ್ತಿದ್ರೆ ನಿನ್ ಮಗಳು ಓಡೋಗಿದ್ದಾಳೆ ಅಂದ್ರೆ ನಾನು ಓಡೋಗಿಲ್ಲ, ನಿಮ್ಮ ಮಗ ನನ್ನ ಓಡೋ ಹಾಗೆ ಮಾಡಿದ್ದು ಅಂತ ಗೌರಿ ಹೇಳ್ತಾಳೆ. ನಂತರ ಇಲ್ಲಿ ಶರಣನ್ ಫ್ರೆಂಡು ಎಲ್ಲಾ ಸತ್ಯನ ಒಪ್ಕೊಂಡ್ಬಿಡ್ತಾರೆ, ಎಲ್ಲಾ ಸತ್ಯನ ಕೂಡ ಕೂಲಂಕುಷವಾಗಿ ವಿವರಿಸೇ ಬಿಡ್ತಾರೆ. ಎಲ್ರು ಕೂಡ ಶಾಕ್ ಆಗಿದ್ರೆ ಮುಗೀತು ನನ್ನ ಕತೆ ಅಂತ ಅನ್ಕೊಂಡಿದ್ದೆ. ಶರಣ ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾನೆ. ಅಲ್ಲೇ ಇರೋ ಒಂದು ಕೊಳ್ಳಿನ ಇಟ್ಕೊಂಡು ಜೋರಾಗಿ ಶರಣ ಹೋಗ್ತಿರೋ ಓಡ್ತಿರೋ ಕಡೆ ಆ ಒಂದು ಕೊಳ್ಳಿನ ಎಸ್ತೇ ಬಿಡ್ತಾನೆ ಅಪ್ಪು. ಫೈನಲಿ ಇಲ್ಲಿ ಶರಣನ್ಗೆ ಹಾಗಿದ್ರೆ ಏನಾಯ್ತಪ್ಪ, ಇಲ್ಲಿ ಶರಣ ನಮ್ಮ ಚೀರ್ತಿದ್ದಾರೆ ತನ್ನ ಮಗ ಸತ್ತೇ ಹೋಗ್ಬಿಟ್ಟ ಅಂತ. ಹಾಗಿದ್ರೆ ಕುಸ್ತು ಬಿದ್ದೇ ಬಿಟ್ನಲ್ಲ ಶರಣ, ಪ್ರಾಣಕ್ಕೆ ಸಂಚುಗಾರ ಬಂದು ಪ್ರಾಣ ಪಕ್ಷಿನೇ ಹಾರಿ ಹೋಯ್ತಾ. ಏನಾಯ್ತು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾನೆ ಮರಿಬೇಡಿ.